ಲಾಯರ್, ನಿನ್ನ ಗಂಡ ಹೇಗೆ ಸತ್ತ? ಹೆಂಡತಿ, ವಿಷ ಕುಡಿದು ಸರ್. ಲಾಯರ್, ಹೌದಾ? ಮತ್ತೆ ದೇಹದ ಮೇಲೆ ಗಾಯದ ಗುರುತುಗಳಿದೆ? ಹೆಂಡತಿ, ಅದು ಕುಡಿಯಲ್ಲ ಅಂತ ಹಠ ಹಿಡ್ತಿದ್ರ, ನಾನೇ ಒತ್ತಾಯ ಮಾಡಿ ಕುಡಿಸ್ದೆ ಸರ್. ಹಾಗೆ. ಗುಂಡ ಕುಡಿದು ಗಾಡಿ ಓಡಿಸ್ತಾ ಇದ್ದ. ಪೊಲೀಸ್, ಮಧ್ಯರಾತ್ರಿ ಕುಡಿದು ಎಲ್ಲಿ ಹೋಗ್ತಾ ಇದ್ಯಾ? ಗುಂಡ, ಪ್ರವಚನ ಕೇಳಕ್ಕೆ ಸರ್. ಪೊಲೀಸ್, ಮಧ್ಯರಾತ್ರಿ ನಿಂಗೆ ಯಾವ ನನ್ನ ಮಗ ಪ್ರವಚನ ಹೇಳ್ತಾನೆ? ಗುಂಡ, ನನ್ನ ಹೆಂಡತಿ ಹೇಳ್ತಾಳೆ ಸರ್. ನಮ್ಮ ಗುಂಡ ರಾಕ್, ಪೊಲೀಸ್ ಶಾಕ್. ತುಂಬಿದ ಸಭೆಯಲ್ಲಿ ಒಬ್ಬ ದೊಡ್ಡ ಮನುಷ್ಯ ಭಾಷಣ ಮಾಡ್ತಾ ಇದ್ದ. ನಾನು ನನ್ನ ಜೀವನದ ಅತ್ಯಮೂಲ್ಯ ಕ್ಷಣಗಳನ್ನು ಕಳೆದಿದ್ದೇನೆ. ಅದು ನನ್ನ ವೈಫ್ ಜೊತೆಯಲ್ಲ, ನನ್ನ ಹೆಂಡತಿ ಜೊತೆಯಲ್ಲ, ಅವಳು ನನ್ನ ತಾಯಿಯಾಗಿದ್ಲು. ಜನರೆಲ್ಲ ಖುಷಿಯಿಂದ ಶಿಳ್ಳೆ ಚಪ್ಪಾಳೆಲ್ಲ ಹೊಡೆದ್ರು. ಸಭೆಯಲ್ಲಿ ನಮ್ಮ ಮರೆಗುಳಿ ಸಂತ ಕೂಡ ಇದ್ದ. ಮನೆ ಕಡೆ ಹೋದ ಸಂತ ಸೀದಾ ಅಡುಗೆ ಕೋಣೆಗೆ ನುಗ್ಗಿದ. ಅಡುಗೆ ಮಾಡ್ತಿದ್ದ ಹೆಂಡತಿಯನ್ನು ನೋಡಿ, ನಾನು ನನ್ನ ಜೀವನದ ಅತ್ಯಮೂಲ್ಯ ಕ್ಷಣಗಳನ್ನು ಕಳೆದಿದ್ದೇನೆ, ಅದು ನನ್ನ ವೈಫ್ ಜೊತೆಯಲ್ಲ, ನನ್ನ ಹೆಂಡತಿ ಜೊತೆಯಲ್ಲ. ಹೆಂಡತಿ ಕೇಳಿದ್ಲು, ಮತ್ಯಾರದು? ಸಂತ ಹೇಳಿದ, ಅದು ಅದು ಅವಳು ನನಗೆ ನೆನಪಿಗೆ ಬರ್ತಾ ಇಲ್ಲ. ನೆನಪು ಬಂದಾಗ ನಮ್ಮ ಸಂತ ಹಾಸ್ಪಿಟಲ್ ಇದ್ದ. ಇಷ್ಟವಾದರೆ ಲೈಕ್ ಮಾಡಿ. ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮದೊಂದು ಸಬ್ಸ್ಕ್ರೈಬು ಇರಲಿ.